ನಮ್ಮ ದಲಿತ ಸಮುದಾಯದವರಿಗೆ ಅವರು ಕಟಿಂಗ್ ಮಾಡ್ಕೊಳಕ್ ಹೋದ್ರೆ ನಿಮ್ಮನ್ನ ನಾವು ಕಟಿಂಗ್ ಮಾಡೋದೇ ಇಲ್ಲ. ಸ್ವಾತಂತ್ರ್ಯ ಬಂದು 75 ವರ್ಷಗಳು ಜಾಸ್ತಿ ಕಳೆದ್ರು ಕೂಡ ಇನ್ನೂ ಎಲ್ಲಿ ಬದುಕ್ತಾ ಇದೀವಿ ನಾವು? ಯಾಕೆ ನಾವು ಮನುಷ್ಯರಲ್ವಾ? ಪದೇ ಪದೇ ನಮ್ಮ ದಲಿತ ವರ್ಗದವರಿಗೆ, ನಮ್ಗ ಕೆಳ ಸಮುದಾಯದವರಿಗೆ ನಾವು ಹಿಂಗಂತೇಳಿ ಕೀಳು ಭಾವನೆಯಿಂದ ನೀವು ನೋಡ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ.
ಸೂಫಿ ಸಂತರ ನಾಡು ಎನಿಸಿಕೊಂಡಿರುವ ಕಲಬುರಗಿಯಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತ ಇದೆ ಎನ್ನುವ ಅಮಾನವೀಯ ಘಟನೆಯೊಂದು ಬೆಳಕಿಗೆ ಬಂದಿದೆ. ಆಳಂದ ತಾಲೂಕಿನ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಕೇವಲ ದಲಿತರೆನ್ನುವ ಕಾರಣಕ್ಕೆ ಶಾಲಾ ಮಕ್ಕಳಿಗೆ ಕಟಿಂಗ್ ಮಾಡಲಿಲ್ಲ ಎಂಬ ಆರೋಪ ಕೇಳಿಬಂದಿದ್ದು, ಅಸ್ಪೃಶ್ಯತೆಯ ಕುರಿತು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೂನ್ 27ರಂದು ಗ್ರಾಮದ ಕೆಲ ದಲಿತ ಮಕ್ಕಳು ಸ್ಥಳೀಯ ಕ್ಷೌರ ಅಂಗಡಿಗೆ ಹೋಗಿದ್ದಾರೆ. ಈ ವೇಳೆ ದಲಿತರಿಗೆ ಕ್ಷೌರ ಮಾಡುವುದಿಲ್ಲ, ನೀವು ಏನು ಬೇಕಾದರೂ ಮಾಡಿಕೊಳ್ಳಿ ಎಂದು ಕ್ಷೌರಿಕ ಹೇಳಿದ್ದಾನೆ ಎನ್ನಲಾಗಿದೆ.
ಪಾರೋಳಿ ಕಟಿಂಗ್ ಮಾಡ್ಕೊಂಡ್ ಬರ್ಲ್ಬಿಟ್ಟು ಹೊಡೆದಾರ್ರಿ ಸಲ್ಯಾಗ ಪಾರೋಳಿಗೆ. ಇಲ್ಲ ಸರ್, ನಾವು ಖಾಲಿ ಕಟಿಂಗ್ ಮಾಡ್ಕೋಬೇಕಾದ್ರೆ ಇಲ್ಲಿ ಮಾಡಲ್ರಿ ನಮ್ಮ ಕಟಿಂಗ್ ಅಂತ ಅಂದಾರೆ ಅವರು. ಮಾದರ್ಶನ ಸಮಸ್ಯೆ ಏನಂತ ಹೇಳ್ಬೇಕಲ್ರಿ. ಮತ್ತೆ ಪಾಳು ಹೊಡ್ಲಿತ್ತಾರ ಈಗ ಅವಕ್ಕೆ 20 ಸರಿ ಎಲ್ದಿ ಹೋಗೋದಂತ ಆಗಲ್ಲ, ಬಡವರು ಇರ್ತಾರೆ ರೀ ಕೆಲವೊಬ್ಬರು. ಹಾಂ, ಮತ್ತೆ ರೀ ನೀವು ಬಟ್ ಮಾಡಿ ತೋರಿಸ್ಬೇಡ್ರಿ, ಮತ್ತೆ ಕಾರಣ ಹೇಳ್ರಲ್ಲ, ಇಂಥದ್ದು ವಿಷಯಕ್ಕೂ ಮಾಡಲ್ರಪ್ಪ ಅಂತ ಹೇಳಿದ್ರಲ್ಲ, ಅದು ಮುಂದೆ ಕರ್ಮ ತಗೋಕ್ ಬರ್ತದೆ ರೀ.
ಅನೇಕ ವರ್ಷಗಳಿಂದ ಅವಹೇಳನದ ಆರೋಪ. ದಶಕಗಳ ಹಿಂದೆಯೇ ದಲಿತ ಸಮುದಾಯದವರಿಗೆ ಗ್ರಾಮದಲ್ಲಿ ಕ್ಷೌರ ಸೇವೆ ನಿರಾಕರಿಸಲಾಗುತ್ತಿದ್ದು, ಇದರಿಂದಾಗಿ 10 ಕಿಲೋಮೀಟರ್ ದೂರದ ಆಳಂದ ಅಥವಾ ತಡಕಲ್ ಗ್ರಾಮಗಳಿಗೆ ತೆರಳಿ ಕ್ಷೌರ ಮಾಡಿಕೊಳ್ಳಬೇಕಾಗುತ್ತದೆ. ಇಷ್ಟೆಲ್ಲ ನಡೆಯುತ್ತಿದ್ದರೂ ತಾಲೂಕಾ ಅಥವಾ ಜಿಲ್ಲಾಧಿಕಾರಿಗಳಿಂದ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಆಳಂದ್ ತಾಲೂಕಿನ ಏನ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ನಮ್ಮ ದಲಿತ ಸಮುದಾಯದ ಯುವಕರು ಮತ್ತೆ ನಮ್ಮ ಶಾಲೆ ಹೋಗುವಂತ ಮಕ್ಕಳು ಅಲ್ಲಿ ಸುಮಾರು ವರ್ಷಗಳಿಂದ, ಇದೇನು ಇವತ್ತು ನಾಳಿಂದಲ್ಲ, ಸುಮಾರು ವರ್ಷಗಳಿಂದ ನಮ್ಮ ದಲಿತ ಸಮುದಾಯದವರಿಗೆ ಅವರು ಕಟಿಂಗ್ ಮಾಡ್ಕೊಳಕ್ ಹೋದ್ರೆ ನಿಮಗೆ ನಾವು ಕಟಿಂಗ್ ಮಾಡೋದೇ ಇಲ್ಲ, ನಮಗೆ ಮೇಲಿಂದ ಆರ್ಡರ್ ಇದೆ, ನಮಗೆ ಪರ್ಮಿಷನ್ ಇಲ್ಲ, ನಾವು ಕಟಿಂಗ್ ಮಾಡಲ್ಲ. ಯಾಕೆ ಸ್ವಾಮಿ, ನಮಗ್ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಜಾಸ್ತಿ ಕಳೆದ್ರು ಕೂಡ ಇನ್ನೂ ಎಲ್ಲಿ ಬದುಕ್ತಾ ಇದೀವಿ ನಾವು? ಯಾಕೆ ನಾವು ಮನುಷ್ಯರಲ್ವಾ? ನಮಗೂ ಜೀವ ಇಲ್ವಾ? ನಾವು ಮನುಷ್ಯತ್ವ ಇಲ್ವಾ ನಮ್ಗೆ? ಯಾಕೆ ನಾವು ನಮ್ಮ ನೀವು ಅತಿ ಪ್ರಾಣಿಗಳಿಗಿಂತ ಕೀಳಾಗಿ ನೋಡ್ತೀರಿ ನೀವು? ಇದೇ ತರ ಈ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ ಕಿಣ್ಣಿ ಸುಲ್ತಾನ್ ಗ್ರಾಮದಲ್ಲಿ ಏನ್ ಆ ವ್ಯಕ್ತಿ ಮೇಲ್ಜಾತಿಯವನು ಅಥವಾ ಆ ವ್ಯಕ್ತಿ ಏನೇ ಆಗಿರ್ಲಿ, ನಮ್ಮ ನಮ್ಮ ಸಮುದಾಯಕ್ಕೆ ಇಷ್ಟು ಕೀಳಾಗಿ ನೋಡ್ತಾ ಇದ್ದಾರೆ ಅಂದ್ರೆ ನಮ್ಮ ಸಮುದಾಯಕ್ಕೆ ನಮ್ಮ ಇರೋಂತ ಕೆಲವೊಂದು ಲೀಡರ್ಗಳಿಗೆ ನಾಚಿಕೆ ಆಗುವಂತ ಸಂಗತಿ ಇದು. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಈ ವಿಷಯ ನಡೆದು ಇಷ್ಟು ದಿನಗಳಾದ್ರೂ ಕೂಡ ಅಲ್ಲಿ ತಾಲೂಕು ಸಂಬಂಧಪಟ್ಟಂತ ಶಾಸಕರು ಯಾರು ನಮ್ಮ ಆರ್ ಪಾಟೀಲ್ ಅವರು, ಪಾಟೀಲ್ ಸಾಬ್ರು ಆ ಸ್ಥಳಕ್ಕೆ ಹೋಗಿ ಇನ್ನೂವರೆಗೂ ವೆರಿಫಿಕೇಶನ್ ಮಾಡಿಲ್ಲ. ಅಲ್ಲಿ ಏನಾಗಿದೆ ಸಮುದಾಯಕ್ಕೆ? ಯಾಕೆ ಸ್ವಾಮಿ ನೀವು ಬರೀ ವೋಟಿಂಗ್ ಮಾತ್ರ ಬರ್ತೀರಾ ಆ ಗ್ರಾಮಕ್ಕೆ? ಯಾಕೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ ನಿಮ್ಗೆ ನೆನಪೇ ಬರಲ್ವ ಅವ್ರು ಯಾರು? ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಏನೋ ವಿಷಯ ಇವಾಗ FIR ಆಗಿ 24 ಅವರ್ಸ್ ಅಲ್ಲಿ ಆ ವ್ಯಕ್ತಿಗೆ ಬೇಲ್ ಆಗುತ್ತೆ ಅಂದ್ರೆ ನಮ್ಮ ಅಟ್ರಾಸಿಟಿ ಕೇಸಿಗೆ ಏನಿದೆ ಅದು ನಮ್ಗೆ ಬೇಕು ಫಸ್ಟ್ ಆಫ್ ಆಲ್. ಹಾಗಾಗಿ ನಾನು ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ನೀವು ಪದೇ ಪದೇ ನಮ್ಮ ದಲಿತ ವರ್ಗದವರಿಗೆ, ನಮ್ಗ ಕೆಳ ಸಮುದಾಯದವರಿಗೆ ನಾವು ಹಿಂಗಂತ ಹೇಳಿ ಕೀಳ ಭಾವನೆಯಿಂದ ನೀವು ನೋಡ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ.
ಗ್ರಾಮದ ಮೂರು ಸಲೂನ್ಗಳಿಗೂ ದಲಿತ ಮಕ್ಕಳಿಗೆ ಕಟಿಂಗ್ ನಿರಾಕರಣೆ. ಗ್ರಾಮದ 125 ದಲಿತ ಮನೆಗಳಲ್ಲಿ ಅನೇಕ ಮಕ್ಕಳು ಶಾಲೆಯಲ್ಲಿ ಓದುತ್ತಿದ್ದಾರೆ. ಆದರೆ ಗ್ರಾಮದಲ್ಲಿರುವ ಮೂರು ಸಲೂನ್ಗಳಲ್ಲಿ ಯಾವ ಕ್ಷೌರಿಕನೂ ದಲಿತ ಮಕ್ಕಳಿಗೆ ಕಟಿಂಗ್ ಮಾಡುವುದಿಲ್ಲ ಎಂದು ಪೋಷಕರು ಬೇಸರ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ ಬಂಧುಗಳೇ, ಕಳೆದ ತಿಂಗಳು 22ನೇ ತಾರೀಕು ಚೌರಿಕರ ಮೇಲೆ ಒಂದು ವಿಷಯವಾಗಿ ನಾವು ಮಾತಾಡ್ತಿದ್ದೀನಿ. ಏನಪ್ಪ ಅಂದರೆ, ಘಟನೆ ನಡೆದು ತುಂಬ ದಿವಸಗಳಾಯಿತು ಮತ್ತು ಈ ಕಾರಣಕ್ಕೆ ಸಂಬಂಧಪಟ್ಟಂತಹ ಆರೋಪಿ ಈಗಾಗಲೇ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾನೆ. ಯಾಕೆ ಈ ಥರ ಆಗ್ತಾಯಿದೆ ಅಂದರೆ, ನಮ್ಮ ಅಟ್ರಾಸಿಟಿ ಕೇಸಿಗೆ ಬೆಲೆನೇ ಇಲ್ದಂಗೆ ಆಗ್ತಾ ಇದೆ. ನಾವು ಕೇಸ್ ಮಾಡೋದ್ರಿಂದ ಏನೂ ಫಲನೇ ಇಲ್ದಂಗೆ ನಮಗೆ ತೊಂದರೆ ಒಳಗಾಗ್ತಾ ಇದ್ದಾರೆ. ಆದ ಕಾರಣ ನಾನು ಏನು ಹೇಳ್ತೀನಿ ಅಂದರೆ, ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಈಗಾಗಲೇ 4 ದಿವಸ ಕಳೆದು ಹೋಗಿದೆ, ಇದುವರೆಗೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಅವ್ರು ಆಲ್ರೆಡಿ ಬೇಲ್ ಮೇಲೆ ಬಂದ್ಬಿಟ್ಟು ಓಡಾಡ್ತಿದ್ದಾರೆ. ನಮ್ಮ ಸರ್ಕಾರಕ್ಕೆ ಏನು ಹೇಳಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಮೇಲ್ಜಾತಿಯವರು ನಮ್ಮನ್ನು ದಬ್ಬಾಳಿಕೆ ಮಾಡ್ಕೊಂಡೇ ಬಂದಿದ್ದಾರೆ, ಕಾಲಾನುಕಾಲದಿಂದ ನಮಗೆ ದಬ್ಬಾಳಿಕೆ ಮಾಡ್ಕೊಂಡು ಬಂದಿದ್ದಾರೆ. ಶತಮಾನದಿಂದ ನಮಗೆ ಇದುವರೆಗೂ ಚೌರಿಕ ಅಲ್ಲಿ ಹೋಗಿದ ತಕ್ಷಣ ನಮ್ಗೆ ಹೇಳ್ತಾನೆ, ನಮಗೆ ಮೇಲೆಯವರು ಆದೇಶ ಆಗಿದೆ, ನಾವು ನಿಮ್ಗೆ ಕಟಿಂಗ್ ಮಾಡಲ್ಲ ಅಂತ ನಿರಾಕರಣೆ ಮಾಡ್ತಾನೆ. ಅಂಥವ್ರಿಗೆ ಶಿಕ್ಷೆ ಆಗದೆ ನಿಮ್ಗೆ ಅಂಥವ್ರಿಗೆ ಶಿಕ್ಷೆ ಮಾಡ್ತಾರೆ. ಈ ಥರ ಶಿಕ್ಷೆಗಳಿಗೆ ಒಳಗಾಗೋದಿಲ್ಲ ಅಂದರೆ ನಾವು ಆ ಕೇಸ್ ಮಾಡೋದಕ್ಕೆ ಅರ್ಥನೇ ಇರಲ್ಲ. ನಾನು ಏನು ವಿನಂತಿ ಮಾಡ್ಕೊಂತೇನೆ ಅಂದರೆ, ನೀವು MLC ಅವರಾಗ್ಬೋದು, MLAಗಳಾಗ್ಬೋದು ಮತ್ತು ಸರ್ಕಾರದ ಸಿಬ್ಬಂದಿಗಳು ಆಗ್ಬೋದು, ಇಲ್ಲಿವರೆಗೂ ಬಂದ್ಬಿಟ್ಟು ನಮಗೆ ನ್ಯಾಯ ಕೊಡಿಸುವಂಥ ಕೆಲಸಗಳೇ ಮಾಡ್ತಾ ಇಲ್ಲ. ಅವ್ರಿಗೆ ಈ ಕೆಲಸ ಮಾಡಬೇಕಾಗಿ ನಾನು ಮನವಿ ಮಾಡ್ತೀನಿ. ಇದೇ ಥರ ಆಗ್ತಾ ಹೋದರೆ ಈ ಮುಂದಿನ ಕಾಲಕ್ರಮಣದಲ್ಲಿ ನಾವು ತುಂಬ ದೊಡ್ಡ ಮಟ್ಟಿನ ಹೋರಾಟವನ್ನು ಮಾಡೋಣ ಅಂತ ನಿರ್ಧಾರ ತಗೊಂಡಿದ್ದೀವಿ. ಅದಕ್ಕೆ ಸರ್ಕಾರಕ್ಕೆ ನಾನು ಇನ್ನೊಂದು ಮನವಿ ಮಾಡ್ತೀನಿ, ಈ ಥರ ಅನ್ಯಾಯ ಆದಾಗ ಬಡವರ ಪರವಾಗಿ ಧ್ವನಿ ಎತ್ತಬೇಕು ಸರ್ಕಾರ. ಅವ್ರ ಕುಮ್ಮ ಕುಟ್ಕೊಂಡು ಅವ್ರ ಜೊತೆಗೆ ನಾವು ಮಿಂಗಲಾಗ್ಬಿಟ್ಟು ಅವ್ರ ಜೊತೆಗೆ ಸೇರಿಕೊಂಡು ಇನ್ನೂ ಅನ್ಯಾಯ ಮಾಡಬಾರ್ದು. ಬಡವರಿಗೆ ನ್ಯಾಯ ದೊರಕಿಸ್ಕೊಡುವಂಥ ಕೆಲಸಗಳು ಮಾಡಬೇಕು ಸರ್ಕಾರಗಳು. ಈಗ ನೋಡಿ, ನಾವು ಕೆಲ ಕೇಸ್ ಆಗಿಬಿಟ್ಟು ಒಂದು ಸುಮಾರು ದಿನ ಅಂದರೆ 4-5 ದಿವಸ ಆಯಿತು. 4-5 ದಿವಸ ಆದರೂ ನಾವು ಯಪ್ಪ ಹೊರಗಡೆ ಬಂದು ಓಡಾಡ್ತಿದ್ದಾನಂದರೆ ಅದಕ್ಕೆ ಮೇಲ್ಜಾತಿಯವರು ಕುಮ್ಮಕ್ಕಿದೆ. ಮೇಲ್ಜಾತಿಯವರು ಅವ್ರಿಗೆ ಏನಂತಂದರೆ ದೇವ್ರ ಥರ ಅವ್ರಿಗೆ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಆ ದೇವ್ರಗಳು ಯಾರು ಕಾಪಾಡ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಂಥವ್ರ ಮೇಲೆ ಕಠಿಣ ಕ್ರಮಗಳಾಗಬೇಕು. ಈ ಕೇಸ್ಗಳು ಮಾಡಿದ್ದಕ್ಕೆ ನಮಗೂ ಅರ್ಥ ಸಿಗುತ್ತೆ. ಮತ್ತು ನೋಡಿ, ಮುಂದಿನ ಕಾಲಗಳಿಗೆ ಸಮಸ್ಯೆ ಆಗಬಾರ್ದು, ಮುಂದಿನ ಪೀಳಿಗೆಗಳಿಗೆ ಇದೇ ಥರ ಸಂದೇಶ ಹೋಗಬಾರ್ದು. ಹಾಗಾಗಿ ನಾನು ಸರ್ಕಾರಕ್ಕೆ ಮತ್ತು ನಮ್ಮ MLC ಅವರಿಗೆ, MLA ಅವರಿಗೆ ಮತ್ತು ಸರ್ಕಾರ ಸಿಬ್ಬಂದಿ ಅವರಿಗೆ, PD ಅವರಿಗೆ, AG ಅವರಿಗೆ, SP ಅವರಿಗೆ ಮನವಿ ಮಾಡ್ಕೊತೀನಿ. ಈ ಕಠಿಣ
ನಮ್ಮ ಹಿರಿಯರು ಕೂಡ ದಲಿತರಿಗೆ ಕ್ಷೌರ ಮಾಡಿಲ್ಲ. ಘಟನೆಯ ಕುರಿತು ಸ್ಥಳೀಯ ದಲಿತ ಮುಖಂಡರು ಕ್ಷೌರಿಕನೊಂದಿಗೆ ಮಾತನಾಡಿದಾಗ, ನಮ್ಮ ಹಿರಿಯರು ದಲಿತರಿಗೆ ಕ್ಷೌರ ಮಾಡಿರಲಿಲ್ಲ, ನಾವೇಕೆ ಮಾಡಬೇಕು ಎಂಬ ಕೀಳು ಉತ್ತರ ನೀಡಿದ್ದಾರೆ ಎನ್ನಲಾಗಿದ್ದು, ಹಲವರ ಆಕ್ರೋಶಕ್ಕೆ ಇದೀಗ ಕಾರಣವಾಗಿದೆ. ಪೊಲೀಸರ ಎಚ್ಚರಿಕೆಗೆ ತತ್ತರಿಸಿದ ಕ್ಷೌರಿಕ. ಘಟನೆಯ ಬಳಿಕ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಕ್ಷೌರಿಕನಿಗೆ ದಲಿತರಿಗೆ ಕಟಿಂಗ್ ಮಾಡದಿದ್ದರೆ ಕಾನೂನು ಕ್ರಮ ಕೈಗೊಳ್ಳುವ ಎಚ್ಚರಿಕೆ ನೀಡಿದ್ದಾರೆ. ಈ ಎಚ್ಚರಿಕೆಯ ಬಳಿಕವೇ ಕ್ಷೌರಿಕ ಕಟಿಂಗ್ ಮಾಡಲು ಒಪ್ಪಿಕೊಂಡಿದ್ದಾನೆ ಎನ್ನಲಾಗಿದೆ. ಟೆಕ್ನಾಲಜಿ ಎಷ್ಟೇ ಮುಂದುವರೆದಿದ್ದರೂ ಇಂದಿಗೂ ಜಾತಿ ಎಂಬ ಹೆಸರಿನಲ್ಲಿ ಹೀನಾಯ ನಿರಾಕರಣೆ ನಡೆಯುತ್ತಿರುವುದು ಸಾಮಾಜಿಕ ಪ್ರಜ್ಞೆಯ ಕೊರತೆ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದ ಪರಿಣಾಮ ಎಂಬ ಮಾತುಗಳು ಪದೇ ಪದೇ ಕೇಳಿಬರುತ್ತವೆ. News desk, News@9 Kannada.
ನಮ್ಮ ದಲಿತ ಸಮುದಾಯದವರಿಗೆ ಅವರು ಕಟಿಂಗ್ ಮಾಡ್ಕೊಳಕ್ ಹೋದ್ರೆ ನಿಮ್ಮನ್ನ ನಾವು ಕಟಿಂಗ್ ಮಾಡೋದೇ ಇಲ್ಲ. ಸ್ವಾತಂತ್ರ್ಯ ಬಂದು 75 ವರ್ಷಗಳು ಜಾಸ್ತಿ ಕಳೆದ್ರು ಕೂಡ ಇನ್ನು ಎಲ್ಲಿ ಬದುಕ್ತಾ ಇದೀವಿ ನಾವು? ಯಾಕೆ ನಾವು ಮನುಷ್ಯರಲ್ವಾ? ಪದೇ ಪದೇ ನಮ್ಮ ದಲಿತ ವರ್ಗದವರಿಗೆ, ನಮ್ಗ ಕೆಳ ಸಮುದಾಯದವರಿಗೆ ನಾವು ಹಿಂಗಂತ ಹೇಳಿ ಕೀಳು ಭಾವನೆಯಿಂದ ನೀವು ನೋಡ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ.